Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
SRI SAISANDESHA. ನಿಮ್ಮಲ್ಲಿ ಅನೇಕರು ನಾನು ಜನತೆಗೆ ಏನು ಮಾಡುತ್ತಿದ್ದೇನೆ ಎಂದು ಶಂಕಿಸುತ್ತಿದ್ದೀರಿ. ಆದರೆ ನಾನು ನಿನಗೆ ಅನೇಕ ರೀತಿಯಲ್ಲಿ ನಿನಗೆ ಅರಿವಿಲ್ಲದೆ ಸಹಾಯವೆಸಗುತ್ತಿದ್ದೇನೆ. ಯಾರು ನನ್ನಲ್ಲಿ ಪೂರ್ಣ ಶರಣಾಗತಿ ಹೊಂದುತ್ತಾರೋ ಅವರೊಡನೆ ನಾನು ಸದಾ ಇರುತ್ತೇನೆ. ನಿನ್ನ ಮರಣದ ನಂತರವೂ ನಿನ್ನ ಆತ್ಮ ಇಲ್ಲೇ ಇರುತ್ತದೆ, ಎಲ್ಲರ ಯೋಗಕ್ಷೇಮ ನೋಡಿಕೊಳ್ಳುತ್ತಿರುತ್ತದೆ. ಆದ್ದರಿಂದ ಯಾರೂ ಚಿಂತಿಸಬೇಕಾಗಿಲ್ಲ. ನನ್ನ ಮತ್ತು ನಿನ್ನ ಆತ್ಮ ಒಂದೇ ಎಂದು ತಿಳಿ. ಈ ಜೀವನವು ಒಂದು ನಾಟಕ, ನಾವು ಅದರ ಪಾತ್ರಧಾರಿಗಳು. ಎಲ್ಲರೂ ಎಂದಾದರೊಂದು ಸಾರಿ ನನ್ನಲ್ಲಿ ವಿಲೀನವಾಗಬೇಕು. ಆದ್ದರಿಂದ ದುಃಖಿಸಬೇಡ. ಈ ಪ್ರಾಪಂಚಿಕ ಬಂಧನದಿಂದ ವಿಮುಕ್ತನಾಗು. ಜೈ ಸಾಯಿರಾಮ್.